Hi friends, welcome to my channel. Gauri Shankara ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಸದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶಂಕರ ಬಂದು ಹಸೆಮಣೆ ಮೇಲೆ ಕೂರ್ತಾನೆ. ನಂತರ ಪುರೋಹಿತರು ಕೆಲ ಶಾಸ್ತ್ರನ ಶಂಕರ ಕೈಯಿಂದ ಮಾಡಿಸ್ಬಿಟ್ಟು ನಂತರ ಶಂಕರನ್ ತಾಯಿ ಶಂಕರನಿಗೆ ಆಶೀರ್ವಾದ ಮಾಡಿ, ತಾಯಿ ಆಶೀರ್ವಾದ ಇದ್ರೆ ನೂರು ಶಕ್ತಿ ದೇವಿಗಳ ಆಶೀರ್ವಾದ ಇದ್ದ ಹಾಗೆ, ಹಾಗಾಗಿ ಮಗನಿಗೆ ತಾಯಿ ಆಶೀರ್ವಾದ ಮಾಡಿ ಅಂತ ಹೇಳಿದಾಗ ಭೈರದೇವಿ ಶಂಕರಂಗ ಆಶೀರ್ವಾದ ಮಾಡ್ತಾರೆ. ನಂತರ ಹುಡುಗಿನ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ವಾಸಂತಿ ಸೋಫಾ ಮೇಲೆ ಕೂತ್ಕೊಂಡಿರುವಾಗ ಗೌರಿ ಅಲ್ಲಿಗೆ ಬಂದು ಸೋಫಾ ಮೇಲೆ ಕೂರ್ತಾಳೆ. ಅದನ್ನ ನೋಡ್ಕೊಂಡು, ಯಾಕೆ ಗೌರಿ ಯಾಕೆ ಇಷ್ಟು ಬೇಗ ಬಂದ್ಬಿಟ್ಯಮ್ಮ ಅಂತ ಹೇಳಿದಾಗ, ಯಾಕೋ ಗೊತ್ತಿಲ್ಲಮ್ಮ, ಮನ್ಸಿಗೇನೋ ಕಸಿಬಿಸಿ, ಒಂದ್ ನಿಮಿಷನೂ ಕೆಲಸದ ಕಡೆ ಕಾನ್ಸಂಟ್ರೇಷನ್ ಮಾಡಕ್ಕೂ ಆಗ್ತಿಲ್ಲ, ಅಲ್ಲಿ ಕೂರಕ್ಕೂ ಆಗ್ತಿಲ್ಲ, ಎಷ್ಟು ಬೇಗ ಮನೆಗೆ ಹೋಗೋದು ಅನಿಸ್ಬಿಡ್ತು, ಅದಕ್ಕೆ ಬಂದ್ಬಿಟ್ಟೆ ಅಂತ ಹೇಳಿದಾಗ, ಯಾಕಮ್ಮ ಏನಾಯ್ತು, ಯಾವತ್ತು ನೀನು ಈ ರೀತಿ ಮಾಡ್ದವಳೆ ಅಲ್ಲ ಅಂತ ಹೇಳಿದಾಗ, ಗೊತ್ತಿಲ್ಲಮ್ಮ, ಇವತ್ತೇನೋ ಒಂಥರ ಯಾರನ್ನೋ ಕಳ್ಕೊಂತೀನಿ ಅಂತ ಅನಿಸ್ತಿದೆ, ನನಗೆ ಬೇಕಾದವ್ರು ಯಾರೋ ನನ್ನಿಂದ ದೂರ ಆಗ್ತಿದ್ದಾರೆ ಅಂತ ಅನಿಸ್ತಿದೆ ಅಂತ ಗೌರಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದಾ, ನಿನ್ನವರು ಅಂದ್ರೆ ಯಾರಮ್ಮ, ಮನೆಯವರಿಗೆ ಫೋನ್ ಮಾಡಿ ಕೇಳಿದ್ಯಾ ಅಂತ ವಾಸಂತಿ ಅವ್ರು ಕೇಳಿದಾಗ, ನನಗೀಗ ಹತ್ರ ಇರೋದಂದ್ರೆ ನೀವು ಅಪ್ಪಾಜಿ, ಭುವಿ ಮತ್ತೆ ವಿಜಿ ಅಕ್ಕ, ಹಾಗೆ ನಮ್ಮ ಫ್ಯಾಮಿಲಿ ಅಂದ್ರೆ ಎಲ್ಲರೂ ಫಾರಿನಿಗೆ ಸೆಟ್ ಹೋಗಿ ಸೆಟ್ಲ್ ಆಗಿಬಿಟ್ಟಿದ್ದಾರೆ, ಅವರಿಗೂ ಒಂದು ಫೋನ್ ಮಾಡಿ ಕೇಳಿದೆ, ಅಲ್ಲಿ ಎಲ್ಲರೂ ಸುರಕ್ಷಿತವಾಗಿದ್ದಾರಂತೆ, ಆದ್ರೂ ಏನೋ ಒಂಥರ ಕಸಿವಿಸಿ ಆಗ್ತಿದ್ಯಮ್ಮ ಅಂತ ಗೌರಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದಾ, ಹಾಗಾದ್ರೆ ಒಂದ್ ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬರ್ತೀನಿ, ಹೌದು ನಿನಗೆ ಊರಲ್ಲಿ ಯಾರಾದ್ರೂ ಪರಿಚಯ ಇದ್ದಾರಮ್ಮ ಅಂತ ಮತ್ತೆ ವಾಸಂತಿ ಅವರು ಕೇಳಿದಾಗ ಅದನ್ನ ನೆನೆಸ್ಕೊಂಡು ಭುವಿ ಶಂಕರನ್ನ ನೆನೆಸ್ಕೊಂತಾನೆ. ನಂತರ ಯಾರೂ ಇಲ್ಲ ಈ ಊರಲ್ಲಿ ನನಗಂತ ಯಾರೂ ಇಲ್ಲ ಅಂತ ಗೌರಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸರಿ ಆಯ್ತು ಅಂತ ವಾಸಂತಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇನ್ನೊಂದ್ ಕಡೆ ಕೊಂಕು ಓಡ್ ಬಂದ್ಕೊಂಡು ಗಂಗಮ್ಮ ಗಂಗಕ್ಕ ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ನಂತರ ಮನೆಯವರೆಲ್ಲರೂ ಹುಡುಕಿದಾಗ ಗಂಗಾ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಅದನ್ನ ನೋಡಿ ಶಂಕರ ಹಸಮಣೆಯಿಂದ ಏಳಕ್ಕಂತ ನೋಡಿದಾಗ ಪುರೋಹಿತರು, ಇಲ್ಲಪ್ಪ ಹಸಮಣೆ ಒಂದ್ಸರಿ ಏರಿದ್ಮೇಲೆ ಮತ್ತೆ ಹಸಮಣೆ ಬಿಟ್ಟು ಕೆಳಗಡೆ ಇಳಿಬಾರ್ದು, ಅದು ಅಪಶಕುನ ಆಗುತ್ತೆ ಅಂತ ಹೇಳಿದಾಗ ಶಂಕರ ಮತ್ತೆ ಅಲ್ಲೇ ಕೂರ್ತಾನೆ. ನಂತರ ಅದನ್ನ ನೋಡ್ಕೊಂಡು ಭೈರದೇವಿ, ಶಂಕರ ಒಂದ್ಸರಿ ಗಂಗಂಗ್ ಫೋನ್ ಮಾಡು ಅಂತ ಹೇಳಿದಾಗ ಫೋನ್ ಮಾಡ್ತಾನೆ, ಒಂದ್ಸರಿ not reachable ಅಂತ ಬರುತ್ತೆ. ಅವ not reachable ಅಂತ ಬರ್ತಿದೆ ಅಂತ ಗಂಗಾ ಹೇಳಿದಾಗ, ಸಾರಿ ಶಂಕರ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಹಾಗಾದ್ರೆ ಇನ್ನೊಂದ್ಸರಿ ಮಾಡು ಅಂತ ಭೈರದೇವಿ ಹೇಳ್ತಾಳೆ. ನಂತರ ಇನ್ನೊಂದ್ಸರಿ ಶಂಕರ ಫೋನ್ ಮಾಡಿದಾಗ ಫುಲ್ ರಿಂಗ್ ಆಗುತ್ತೆ, ಆದ್ರೆ ಗಂಗಾ ರಿಸೀವೇ ಮಾಡೋದಿಲ್ಲ. ಅದೇ ತರನೇ ಭೈರದೇವಿಗೆ ಹೇಳ್ತಾನೆ ಶಂಕರ. ನಂತರ ಪಾರ್ವತಿ, ಏ ಕೋಳಿ, ಶಂಕರ ಅಂತೂ ಹೊರಗಡೆ ಹೋಗಿ ಹುಡ್ಕಕ್ಕಾಗಲ್ಲ, ನೀನೇ ಹೋಗಿ ಹೊರಗ ಹೊರಗಡೆ ಎಲ್ಲ ಹುಡುಕು, ಗಂಗಾ ಎಲ್ಲೇ ಕಾಣಿಸಿದ್ರು ಒಂದ್ಸರಿ ಫೋನ್ ಮಾಡು ಅಂತ ಹೇಳಿದಾಗ ಸರಿ ಅವ್ವ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೋಳಿ ಹೋಗಕ್ಕಂತ ನೋಡಿದಾಗ, ತಡಿಲ ಒಂದ್ ನಿಮಿಷ, ನಮ್ ಹುಡುಗರಿಗೆಲ್ಲ ಹೇಳು ಗಂಗಾ ಎಲ್ಲೇ ಇದ್ರೂನು ವಾಪಸ್ ಈ ಮನೆಗೆ ಬರ್ಬೇಕು ಅಂತ ಶಂಕರ ಹೇಳಿದಾಗ ಅದ್ರ ಅವಶ್ಯಕತೆ ಇಲ್ಲ ಅಂತ ಗಂಗಾ ಮನೆ ಒಳಗಡೆ ಬರ್ತಾಳೆ. ಇನ್ನೊಂದ್ ಕಡೆ ಸೋಫಾದಲ್ಲಿ ಕೂತ್ಕೊಂಡಿರೋ ಗೌರಿ ಮುಂದೆ ವಿಜಿ ಟೀ ತ ಕಪ್ ತಂದು ಹಿಡಿತಾರೆ. ಅಕ್ಕ ನೀವ್ ಯಾಕೆ ತರಕ್ ಹೋದ್ರಿ ಅಂತ ಹೇಳಿದಾಗ, ನಿನ್ಗೆ ಕಾಫಿ ಕೊಡೋಣ ಅಂತ ಬಂದೆ ಗೌರಿ, ಯಾಕೆ ಏನಾಯ್ತು, ಯಾವತ್ತು ನೀನು ಒಂದಿನ ಕೆಲ್ಸಕ್ಕೆ ರಜೆ ಹಾಕ್ದವಳಲ್ಲ, ಇವತ್ತು ಯಾಕೆ ಇಷ್ಟು ಬೇಗ ಬಂದೆ ಅಂತ ಕೇಳಿದಾಗ, ಅಕ್ಕ ಏನು ಗೊತ್ತಿಲ್ಲ, ಯಾರೋ ನನ್ನಿಂದ ದೂರ ಆಗ್ತಿದ್ದಾರೆ ಅಂತ ಅನಿಸ್ತಿದೆ ಅಂತ ಗೌರಿ ಹೇಳ್ತಾಳೆ. ಮತ್ತೆ ಶಂಕರನ್ ನೋಡ್ದ ನೀನು ಅಂತ ವಿಜಿ ಕೇಳಿದಾಗ, ಯಾಕೆ ಈ ರೀತಿ ಕೇಳ್ತಿದ್ರ ಅಕ್ಕ ಅಂತ ಹೇಳಿದಾಗ, ಈ ಊರಲ್ಲೇ ಅಲ್ವಾ ನಿನ್ ಗಂಡ ಇರೋದು, ಅದಕ್ಕೆ ಕೇಳಿದೆ, ನೀನ್ ನೋಡಿದ್ಯಾ ಅವನ್ನ ಅಂತ ಮತ್ತೆ ವಿಜಿ ಕೇಳಿದಾಗ, ಹೌದು ನೋಡ್ದೆ, ನಾನು ಶಂಕರನ್ ಬಿಟ್ಟು ಹೋಗುವಾಗ ಅವ್ರ ಜೊತೆಗೆ ಜಗಳ ಆಡಿಲ್ಲ, ಏನೂ ಇಲ್ಲ, ನಾನಾಗೆ ಅವರಿಂದ ದೂರ ಆದೆ. ಆದ್ರೆ ಈ ಊರಿಗೆ ಬಂದ್ಮೇಲೆ ನಾನು ಅವ್ರನ್ನ ಮೀಟ್ ಆಗಿದ್ದು ಒಂದು ದೊಡ್ಡ ಜಗಳದಲ್ಲೇ, ಅದಾದ್ಮೇಲೆ ದಿನಾ ಜಗಳ. ಇವಾಗ ಅನಿಸ್ತಿದೆ ಮುಂಚೆಕ್ಕಿಂತ ಇನ್ನಷ್ಟು ಜಾಸ್ತಿ ಅವ್ರನ್ನ ನಾನು ದ್ವೇಷ ಮಾಡಿಸ್ಬೇ ಮಾಡ್ಬೇಕು ಅಂತಿದೆ. ಅವರು ಜೈಲಿಗೆ ಹೋಗಿ ಬಂದ್ಮೇಲೆ ದೊಡ್ಡ ರೌಡಿ ಆಗಿದಾರಕ್ಕ, ಅವರನ್ನ ನನ್ ಗಂಡ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಗ್ತಿದೆ ಅಂತ ಗೌರಿ ಹೇಳಿದಾಗ, ಗೌರಿ ನಾನು ನಿನ್ಗೊಂದು ಮಾತು ಹೇಳ ಅಂತ ವಿಜಯ್ ಅವ್ರು ಹೇಳ್ತಾರೆ. ಏನದು ಅಂತ ಗೌರಿ ಕೇಳಿದಾಗ, ನೀನು ಏನ್ ಅನ್ಕೊಂಡ್ರು ಪರವಾಗಿಲ್ಲ, ನೀನಿನ್ನೂ ಶಂಕರನ ಪ್ರೀತಿಸ್ತಿದ್ಯಾ, ನೀನೊಬ್ಳು ಡಿ ಸಿ ಆಗಿ ಸರಕಾರಿ ಸರಕಾರಿ ಅಧಿಕಾರಿಯಾಗಿ ಅವನನ್ನ ಎಷ್ಟೇ ದ್ವೇಷ ಮಾಡಿದ್ರು ಶಂಕರನ್ ಅಮ್ಮಿಯಾಗಿ ಯಾವತ್ತೂ ಅವನನ್ನ ದ್ವೇಷ ಮಾಡಿಲ್ಲ. ಇನ್ನು ಶಂಕರನಿಗೋಸ್ಕರ ಪ್ರೀತಿ ಬೆಟ್ಟದಷ್ಟು ಪ್ರೀತಿ ನಿನ್ ಮನ್ಸಲ್ಲೇ ಹಾಗೆ ಬಚ್ಚಿಟ್ಕೊಂಡಿದ್ಯಾ, ಅದು ಯಾವುದೇ ಕಾರಣಕ್ಕೂ ನಿನ್ ಮನ್ಸಿಂದ ತೆಗ್ದಾಕೋಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ವಿಜಯ್ ಅಲ್ಲಿಂದ ಹೋದ್ರೆ ಈ ಕಡೆ ಕುಸ್ತು ಬಿದ್ದು ಗೌರಿ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ಇನ್ನೊಂದ್ ಕಡೆ ಗಂಗಾ ಕೈಗೆ ಡ್ರಿಪ್ಸ್ ಎಲ್ಲ ಹಾಕೊಂಡಿರ್ತಾಳೆ. ಒಳಗಡೆ ಬಂದಾಗ, ಅವ ಗಂಗಾ ಎಲ್ಲಿ ಹೋಗಿದ್ಯವ್ವ, ಏನಾಯ್ತು, ಇಷ್ಟೊತ್ತು ಎಲ್ಲಿ ಹೋಗಿದ್ದೆ ನೀನು ಅಂತ ಪಾರ್ವತಿ ಭೈರದೇವಿ ಇಬ್ರು ಕೇಳ್ತಾ ಇದ್ರೆ ಅದನ್ನ ಕೇಳಿಸ್ಕೊಂಡು ಗಂಗಾ ಸೈಲೆಂಟ್ ಆಗಿ ನಿಂತಿರ್ತಾಳೆ. ಆಗ ಪುರೋಹಿತ್ರು ಮುಹೂರ್ತ ಮೀರೋಗ್ತಿದೆ, ಬೇಗ ಹಸೆಮಣೆಗೆ ಬಾರಮ್ಮ ಅಂತ ಹೇಳಿದಾಗ ಗಂಗಾ ಬಂದು ಹಸೆಮಣೆ ಮೇಲೆ ಕೂರ್ತಾರೆ. ನಂತರ ಅರ್ಶಿನ ಕುಂಕುಮ ಹೆಣ್ಣಿನ ಹಾಕಿ ಅಂತ ಶಂಕರಂಗ್ ಹೇಳಿದಾಗ ಶಂಕರ ಅರ್ಶಿನ ತಗೊಂಡು ಗಂಗನ್ ಕೆನ್ನೆ ಹತ್ರ ಹೋಗ್ತಾನೆ. ಆಗ ಗೌರಿಗೆ ಅವನಿಗೆ ಅರ್ಶಿನ ಅರ್ಶಿನ ಹಾಕಿದೆಲ್ಲಾನು ನೆನಪಾಗತ್ತೆ. ನಂತರ ನಿನ್ನ ಬಿಟ್ಟು ಹೋಗಿ ನಾನು ಒಳ್ಳೆ ಕೆಲಸ ಮಾಡಿದೆ, ಇಲ್ಲ ಅಂದ್ರೆ ನಾನು ಯಾವ್ದೋ ಮೂಲೆಯಲ್ಲಿ ಕುತ್ಕೊಂಡು ಮುದ್ದೆ ಮುದ್ದೆ ಮುರಿಬೇಕಾಗತ್ತೆ ಅಂತ ಗೌರಿ ಹೇಳಿದ್ದನ್ನ ನೆನೆಸ್ಕೊಂಡು ಗಟ್ಟಿ ಮನ್ಸು ಮಾಡ್ಕೊಂಡು ಗಂಗನ್ ಕೆನ್ನೆಗೆ ಅರ್ಶಿನ ಹಾಕ್ತಾರೆ. ನಂತರ ಕುಂಕುಮನೂ ಇಡ್ತಾನೆ. ಆಗ್ಲೂ ಅವನಿಗೆ ಗೌರಿ ನೆನಪಾಗ್ತಾಳೆ. ನಂತರ ಹಾರನೂ ಬದಲಾಯಿಸ್ಕೊಂತಾರೆ ಇಬ್ರು. ಆಗ್ಲೂ ಅವನಿಗೆ ಗೌರಿನೇ ನೆನಪಾಗ್ತಾಳೆ. ನಂತರ ಇಬ್ರು ಸೇರಿ ಮಾಂಗಲ್ಯಕ್ಕೆ ಪೂಜೆ ಮಾಡ್ತಾರೆ. ಮಾಂಗಲ್ಯದ ಮೇಲೆ ಇಬ್ರು ಅಕ್ಷತೆಗಳೆಲ್ಲ ಹಾಕ್ತಾ ಇರ್ತಾರೆ. ಇನ್ನೊಂದ್ ಕಡೆ ಭುವಿ ಸೋಫಾ ಮೇಲೆ ಕೂತ್ಕೊಂಡು, ಬ್ಯಾಡ್ ಬಾಯ್, ನಾನು ನಿನ್ನ ತುಂಬಾನೇ ಮಿಸ್ ಮಾಡ್ಕೊಂತಿದ್ದೀನಿ, ನೀನ್ ನನ್ಗೆ ಎಷ್ಟು ಇಷ್ಟ ಗೊತ್ತಾ ಅಂತ ಗೊಂಬೆ ಜೊತೆಗೆ ಮಾತಾಡ್ತಾ ಇರ್ತಾಳೆ. ಅಲ್ಲಿಗೆ ಆನಂದ್ ಬಂದ್ಬಿಟ್ಟು, ಏನು ನಮ್ ಪುಟಾಣಿ ಇವತ್ತು ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂತ ಹೇಳಿದಾಗ, ಅಯ್ಯೋ ಆನಂದ್, ನಾನು ಯಾವಾಗ್ಲೂ ಖುಷಿಯಾಗಿದ್ದೆ, ಇವತ್ ನೀನ್ ನನ್ನನ್ನ ಗಮನಿಸಿದ್ದೆ ಅನ್ಸುತ್ತೆ ಅಂತ ಭುವಿ ಹೇಳಿದಾಗ, ಹೌದಾ, ಮತ್ತೆ ಇವತ್ತು ನನ್ನ ಪುಟಾಣಿ ಮುಖದಲ್ಲಿ ಇನ್ನಷ್ಟು ಖುಷಿ ಜಾಸ್ತಿ ಕಾಣಿಸ್ತಿದ್ಯಲ್ಲ, ಹಾಸನಕ್ ಬಂದ್ಮೇಲೆ ನಮ್ ಪುಟಾಣಿ ಮುಖದಲ್ಲಿ ಫುಲ್ ಖುಷಿ ತುಂಬಿ ತುಳುಕ್ತಿದೆ, ಏನ್ ವಿಶೇಷ ನನ್ಗೂ ಹೇಳು ಅಂತ ಹೇಳಿದಾಗ, ಅಯ್ಯೋ ಆನಂದ್ ಆ ಥರ ಎಲ್ಲ ಏನೂ ಇಲ್ಲ ಅಂತ ಹೇಳಿದಾಗ, ಆನಂದ್ ಹತ್ರನೇ ಸುಳ್ಳು ಹೇಳ್ತೀಯಾ ನೋಡು, ಪ್ಲೀಸ್ ಏನಂತ ಹೇಳು ಅಂತ ಹೇಳಿದಾಗ, ಅದು ನನ್ಗೊಂದು ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ, ಅವನಿಂದನೇ ನಾನು ಇಷ್ಟೊಂದು ಖುಷಿಯಾಗಿರೋದು ಅಂತ ಹೇಳಿದಾಗ, ಫ್ರೆಂಡಾ ಯಾರದು, ನನಗೂ ತೋರ್ಸು, ನಾನು ಫ್ರೆಂಡ್ಶಿಪ್ ಮಾಡ್ಕೊಂತೀನಿ, ನನಗೂ ಮನೇಲಿ ಇದ್ದಿದ್ದು ಬೋರ್ ಆಗಿದೆ ಅಂತ ಹೇಳಿದಾಗ, ಆ ಥರ ಎಲ್ಲ ಏನೂ ಇಲ್ಲ, ನಾನು ಯಾರಂತ ಹೇಳಲ್ಲ ಅಂತ ಭುವಿ ಹೇಳಿದಾಗ, ಯಾಕೆ ಅಂತ ಆನಂದ್ ಕೇಳ್ತಾರೆ. ಅದು ಅಮ್ಮ ಎಷ್ಟು ಸ್ಟ್ರಿಕ್ಟ್ ಅಂತ ನಿಮ್ಗೆ ಗೊತ್ತಲ್ವಾ, ಅಮ್ಮ ಯಾರ ಹತ್ರ ಹೇಳ್ತಾರೋ ಅವ್ರ ಹತ್ರನೇ ಫ್ರೆಂಡ್ಶಿಪ್ ಮಾಡ್ಕೋಬೇಕು, ಆದ್ರೆ ನಮ್ಮ ಮನ್ಸಿಗೆ ಇಷ್ಟ ಆದವ್ರ ಹತ್ರ ನಾವು ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅಲ್ವಾ ಆನಂದ್ ಅಂತ ಭುವಿ ಕೇಳಿದಾಗ, ಹೌದಪ್ಪ, ನನಗೂ ನಿಮ್ಮ ಅಮ್ಮ ಒಂದೊಂದ್ಸರಿ ಹೇಳ್ತಾರಲ್ಲ ಅದು ಇಷ್ಟನೇ ಆಗಲ್ಲ, ನಾನು ಯಾರಿಗೂ ಹೇಳಲ್ಲ, ಪ್ಲೀಸ್ ನಿನ್ ಫ್ರೆಂಡ್ನ ನನಗೂ ಪರಿಚಯ ಮಾಡ್ಕೊಡು, ನಾನು ಫ್ರೆಂಡ್ಶಿಪ್ ಮಾಡ್ಕೊಂತೀನಿ ಅಂತ ಆನಂದ್ ಹೇಳಿದಾಗ, ನಿಂಗೆ ವಾಸಂತಿ ಇದ್ದಾಳಲ್ಲ ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೋ ಅಂತ ಭುವಿ ಹೇಳಿದಾಗ, ಅಯ್ಯೋ ಅವ್ರು ಬೇಡ, ನಾನು ನಿನ್ನ ಫ್ರೆಂಡ್ ಜೊತೆಗೆ ಮಾಡ್ಕೊತೀನಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿದಾಗ, ಹೌದಾ ನೀನು ನನ್ನ ಫ್ರೆಂಡ್ಸ್ ಫ್ರೆಂಡ್ ಜೊತೆಗೆ ಫ್ರೆಂಡ್ಶಿಪ್ ಮಾಡಬೇಕಾ, ಆದರೆ ನೀನು ಪ್ರಾಮಿಸ್ ಹಾಕು ಈ ವಿಷಯನ ಯಾರಿಗೂ ಹೇಳಲ್ಲ ಅಂತ ಭುವಿ ಕೇಳಿದಾಗ, ಪ್ರಾಮಿಸ್, ನಿನ್ನ ಮೇಲೆ ಪ್ರಾಮಿಸ್, ನನ್ನ ಮೇಲೆ ಪ್ರಾಮಿಸ್, ವಾಸಂತಿ ಮೇಲೂ ಪ್ರಾಮಿಸ್, ನಾನು ಯಾರಿಗೂ ಹೇಳಲ್ಲ ಅಂತ ಆನಂದ್ ಹೇಳಿದಾಗ, ನನ್ನ ಮುದ್ದು ಆನಂದ್ ಸರಿ ಆಯಿತು, ನಾಳೆ ನಿನಗೆ ನನ್ನ ಬ್ಯಾಡ್ ಬಾಯ್ನ ಮೀಟ್ ಮಾಡಿಸ್ತೀನಿ ಅಂತ ಭುವಿ ಹೇಳಿದಾಗ, ವಾವ್ ಸೂಪರ್ ಅಂತ ಆನಂದ್ ಗೊಂಬೆ ಜೊತೆಗೆ ಅವನು ಆಟ ಆಡೋಕ್ಕೆ ಶುರು ಮಾಡ್ತಾನೆ. ಇನ್ನೊಂದು ಕಡೆ ಪುರೋಹಿತರು ಶಂಕರನ ಕೈಗೆ ತಾಳಿ ಕೊಟ್ಟು, ತಗೊಳಪ್ಪ ಹೆಣ್ಣಿನ ಕುತ್ತಿಗೆ ತಾಳಿ ಕಟ್ಟು ಅಂತ ಹೇಳಿದಾಗ ಶಂಕರ ಆ ತಾಳಿನ ನೆನೆ ಹಿಡ್ಕೊಂಡು ಗಂಗನ ಹತ್ರ ಬಂದಾಗ ಅವನಿಗೆ ಮತ್ತೆ ಗೌರಿ ಮಾ ಜೊತೆಗೆ ಇದ್ದಿದ್ದು ಎಲ್ಲ ಕ್ಷಣಗಳು ನೆನಪಾಗತ್ತೆ. ನಂತರ ಮತ್ತೆ ಗೌರಿ ಹೇಳದ್ನೆಲ್ಲ ನೆನೆಸ್ಕೊಂಡು ಕೋಪ ಮಾಡ್ಕೊಂಡು ಇನ್ನೇನು ಗಂಗನ ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅನ್ನೋ ಅಷ್ಟರಲ್ಲಿ ಗಂಗಾ ಆ ತಾಳಿನ ತಡಿತಾಳೆ. ಅದನ್ನ ನೋಡ್ಕೊಂಡು ಪಾರ್ವತಿ, ಯಾಕೆ ಗಂಗಾ ಏನಾಯ್ತು ಯಾಕಮ್ಮ ಅಂತ ಕೇಳ್ತಾರೆ. ನಂತರ ಗಂಗಾ ಹಸಮಣೆ ಬಿಟ್ಟು ಹೇಳಕ್ಕಂತ ನೋಡಿದಾಗ, ಹಸಮಣೆ ಬಿಟ್ಟು ಹೇಳ್ಬಾರ್ದಮ್ಮ, ಅದು ಅಪಶಕುನ ಆಗತ್ತೆ ಅಂತ ಪುರೋಹಿತರು ಕೇಳ್ತ ಹೇಳ್ತಾರೆ. ಆಗ ಯಾಕಮ್ಮ ಏನಾಯ್ತು ಇವಾಗ ಹಸಮಣೆ ಬಿಟ್ಟು ನೀನು ಯಾಕೆ ಹೇಳ್ತಿದ್ಯಾ, ಮದುವೆ ಆಗಕ್ಕೆ ನಾವ್ ಎಷ್ಟೆಲ್ಲ ಕಷ್ಟಪಟ್ಟಿದೀವಿ ಅಂತ ಪಾರ್ವತಿ ಹೇಳಿದಾಗ ಗಂಗಾ ತಕ್ಷಣಕ್ಕೆ ಎದ್ ನಿಂತ್ಕೊಂಡು, ನನಗೆ ಈ ಮದುವೆ ಬೇಕಾಗಿಲ್ಲ, ನೀವೆಲ್ಲರೂ ನನ್ನ ಹತ್ರ ಕೇಳ್ತಿದ್ರಲ್ವಾ ನಾನು ಇಷ್ಟೊತ್ತು ಎಲ್ಲಿ ಹೋಗಿದ್ದೆ ಅಂತ, ಅತ್ತೆವ ನಾನು ನಿಮ್ಮ ಹತ್ರ ಬೆಳಿಗ್ಗೆ ಹೇಳಿ ಹೋಗಿದ್ನಲ್ಲ ತಲೆನೋವು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಅಂತ, ನನಗೆ ತಲೆನೋವಿಲ್ಲ ಏನೂ ಇಲ್ಲ, ನಾನು ಹುಷಾರಾಗೇ ಇದ್ದೆ, ಆದರೆ ನಾನು ಹೋಗಿದ್ದು ನನ್ನ ಹೊಟ್ಟೆಲಿರೋ ಮಗುನ ತೆಗ್ಸೋಕೆ. ನೀವು ಈ ಮದುವೆನ ಯಾಕೆ ಮಾಡಿಸಿದ್ರಿ ಹೇಳಿ, ಈ ಮನೆತನದ ಮರ್ಯಾದೆ ಹಾಳಾಗಬಾರ್ದು, ನಾನು ಬಸ್ರಿ ಆಗಿದ್ದೀನಿ ಅಂತ ತಾನೇ ಶಂಕರ ಅವರಿಗೆ ಬಲವಂತ ಮಾಡಿ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಕ್ಕೆ ನೀವೆಲ್ಲರೂ ಪ್ರಯತ್ನ ಪಡ್ತಾ ಇದ್ದೀರಾ. ಶಂಕರ ಅವರೇ ಗೊತ್ತು ನಿಮ್ಮ ಮನಸ್ಸಲ್ಲಿ ಇನ್ನೂ ಗೌರಿ ಇದ್ದಾಳೆ ಅಂತ, ಗೌರಿನ ನೀವು ಯಾವತ್ತೂ ಮರ್ತಿಲ್ಲ, ಮರೆಯೋಕ್ಕೂ ಸಾಧ್ಯ ಇಲ್ಲ ಅಂತ. ಆದರೆ ಈ ಮಗು ನೆಪದಲ್ಲಿ ನೀವು ನನಗೆ ಹತ್ರ ಆಗೋದು, ನೀವು ನನಗೆ ತಾಳಿ ಕಟ್ಟೋದು ಬೇಕಾಗಿಲ್ಲ. ಇಬ್ರು ಮದುವೆ ಆಗ್ಬೋದು, ಆದ್ರೆ ನಮ್ಮಿಬ್ರು ಮನಸ್ಸು ಯಾವತ್ತೂ ಒಂದಾಗೋದಿಲ್ಲ. ಅದಕ್ಕೇನೆ ನಾನು ಈ ಮಧು ಮಗುನ ತೆಗ್ಸಕ್ಕೆ ಆಸ್ಪತ್ರೆಗೆ ಹೋಗಿದ್ದೆ ಅಂತ ಹೇಳಿದಾಗ ಗಂಗಾ ಏನ್ ಮಾಡ್ದೆ ನೀನು ಅಂತ ಶಂಕರ ಕೇಳ್ತಾನೆ. ನಾನು ಸರಿಯಾಗೇ ಮಾಡಿದ್ದೀನಿ, ಒಂದು ಮಗು ನೆಪಕ್ಕೆ ನಿಮ್ ಕೈಯಿಂದ ಬಲವಂತವಾಗಿ ನಾನ್ ತಾಳಿ ಕೊಟ್ಟಿಸ್ಕೊಳ್ಳೋಕೆ ಇಷ್ಟ ಮಾಡಲ್ಲ. ನೀವು ಸಣ್ಣ ಮಗು ತರ, ನಿಮ್ಗೆ ಸುಣ್ಣನ ಕಣ್ಮುಂದೆ ಬಿಟ್ಟು ಅದನ್ನ ಹಾಲು ಅಂತ ಹೇಳಿದ್ರೆ ನೀವು ಅದನ್ನ ನಂಬ್ತೀರಾ? ನಿಮ್ಗೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಏನೂ ಗೊತ್ತಾಗಲ್ಲ. ಆದ್ರೆ ನಿಮ್ ಈ ಮುಗ್ಧತನನ ಬಳಸ್ಕೊಳ್ಳೋಕೆ ನನ್ಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಈ ನಿರ್ಧಾರ ಮಾಡಿದ್ದೀನಿ ಅಂತ ಗಂಗಾ ಹೇಳೋದನ್ನ ಕೇಳಿಸ್ಕೊಂಡು ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.